Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನಾವು ಮದುವೆಗೆ ಅಂತ ಜವಳಿ ಬಟ್ಟೆ ತೆಗಿಯೋಕ್ಕೆ ಹೋಗಿದ್ವಿ. ಯಾರ್ದು ಮದುವೆ ಅಂತ ಅಂದರೆ ನಮ್ಮ ರಿಲೇಷನ್ಸ್ ಏನಲ್ಲ, ಫ್ರೆಂಡ್ಸ್ ಅಂತ ಹೇಳ್ಬೋದು. ರಿಲೇಷನ್ಕಿನ್ನ ಒಂದು ಕೈ ಹೆಚ್ಚು ಅಂತಲೇ ಹೇಳ್ಬೋದು ಇವರು. ಯಾಕೆಂತಂದರೆ ರಿಲೇಷನ್ ಕೂಡ ಅಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಳ್ಳಲ್ಲ, ಇವರು ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅಮ್ಮನ ಕಡೆಯಿಂದ ಫ್ರೆಂಡ್ಸ್ ಅಷ್ಟೇ ಇವರು. ಅವ್ರದ್ದು ಮಗಂದು ಮದುವೆ ಇತ್ತು, ಹಾಗಾಗಿ ಜವಳಿ ಬಟ್ಟೆ ತೆಗಿಯೋಕ್ಕೆ ಅಂತೇಳಿ ಹೋಗಿದ್ವಿ ಎಲ್ಲರೂ. ಅಲ್ಲೇ ನಮ್ಮೂರಲ್ಲೇ ಹೋಗಿದ್ವಿ, ಬೇರೆ ಕಡೆ ಏನೂ ಹೋಗಿರಲಿಲ್ಲ. ನ್ಯಾಮತಿಲೇ ಹೋಗಿ ತೊಗೊಂಡು ಬಂದಿದ್ದು. ನ್ಯಾಮತಿಲಿರೋರಿಗಾದರೆ ಗೊತ್ತಿರತ್ತೆ, ಮಹೇಶ್ವರ ಕ್ಲಾತ್ ಹಾಲ್ ಅಂತ ಹೇಳಿಬಿಟ್ಟು ಅಲ್ಲಿ ಬಟ್ಟೆ ತೆಗಿಯೋಕ್ಕೆ ಅಂತ ಹೋಗಿದ್ವಿ. ನನಗೆ ತುಂಬ ಇಷ್ಟ ಈ ಥರ ಸೀರೆಗಳೆಲ್ಲ ನೋಡೋದು ಮಾಡೋದು ಅಂದರೆ ತುಂಬ ಇಷ್ಟ. ತೊಗೊಳಕ್ಕಾಗಿಲ್ಲ ಅಂತಂದರೂ ನೋಡೋಕೆ ಏನು ದುಡ್ಡು ಕೊಡಬೇಕಲ್ವ, ಹಾಗಾಗಿ ನೋಡೋಕ್ಕೆ ಅಂತಲೇ ಹೋಗಿದ್ದೆ. ನೋಡೋಕ್ಕೆ ಅಂತ ಹೋಗಿಬಿಟ್ಟು ನಾನು ಕೂಡ ಒಂದು ಸೀರೆ ತೊಗೊಂಡು ಬಂದಿದ್ದೀನಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ಅದು ಅಮ್ಮನ ಮನೆಯಲ್ಲೇ ಇದೆ ಸೀರೆ, ಅಲ್ಲಿ ಬ್ಲೌಸ್ ಹೊಲ್ಸೋಕ್ಕೆ ಅಂಥೇಳಿ ಕೊಟ್ಟು ಬಂದಿದ್ದೀನಿ. ಹಾಗಾಗಿ ನೋಡ್ಬೋದು ಸೀರೆಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಮದುವೆ ಅಂದ್ರೇ ಹಾಗೆ ಅಲ್ವಾ, ಸಂಭ್ರಮ ಸಡಗರ ಚೆನ್ನಾಗಿರತ್ತೆ. ಈ ಥರ ಎಲ್ಲ ಬಟ್ಟೆ ತೊಗೊಂಡು ಬರೋದು, ಅರಶಿನ ಹಚ್ಚೋದು, ಮನೆ ತುಂಬ ಜನ ಕೂತ್ಕೊಳ್ಳೋದು ಎಲ್ಲ ತುಂಬ ಚೆನ್ನಾಗಿರತ್ತೆ. ಈ ಥರದ್ದು ನಾವು ಈ ಥರ ಮಾಡ್ಕೋಬೇಕಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ ನಮಗೆ. ಅಂದರೆ ನಮ್ಮ ಮದುವೆ ಈ ಥರ ಆಗಲಿಲ್ವಲ್ಲ, ಹಾಗಾಗಿ ಬೇರೆಯವ್ರ ಮದುವೆ ನೋಡಿದಾಗ ಹೌದಲ್ವ, ನಾವು ಇದೇ ಥರ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದೊಂದು ಟೈಮ್ ಅನ್ನಿಸ್ತಾ ಇರತ್ತೆ. ಏನು ಮಾಡೋಕ್ಕಾಗಲ್ಲ, ಯಾರು ಹೆಂಗೆ ಮದುವೆ ಆಗಬೇಕು ಅಂತ ಇರುತ್ತೋ ಹಾಗೆ ಮದುವೆ ಆಗೋದು. ಹಾಗಾಗಿ ನಮ್ಮನೇಲಿ ನಾನು, ಅಮ್ಮ ಮತ್ತು ನಮ್ಮ ಅತ್ತಿಗೆ ಹೋಗಿದ್ವಿ. ಇದು ನಮ್ಮ ಪಾಪು ನೋಡ್ಬೋದು. ಯಾವ ಸೀರೆ ಬೇಕು ನಿನಗೆ, ಯಾವ ಸೀರೆ ಬೇಕು, ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ ಅಂತ ಹೇಳಿ ಎಲ್ಲ ತೆಗೆದು ತೆಗೆದು ನನಗೆ ತೋರಿಸ್ತಾ ಇದ್ಲು. ನೋಡಿ ಸೀರೆಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಸೀರೆಗಳು ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ತೊಗೊಂಡ್ರೆ ಎಲ್ಲ ಸೀರೆನೂ ತೊಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಎಲ್ಲ ಸೀರೆನೂ ಚೆನ್ನಾಗಿ ಕಾಣ್ತಾ ಇರುತ್ತೆ. ಹಾಗೆ ನೋಡ್ತಾಯಿದ್ರು. ಅದರಲ್ಲೂ ಮದುವೆಗೆ ಅಂತಂದರೆ ಇನ್ನೂ ಇದು ಅಲ್ವಾ, ತೊಗೋಬೇಕು ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಒಳ್ಳೆ ಒಳ್ಳೆ ಸೀರೆಗಳು ಕಣ್ಮುಂದೆ ಇದ್ದಾಗ, ಅಂದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಹತ್ರ ಅಮೌಂಟ್ ಕೂಡ ಇರಬೇಕು ತಗೊಳ್ಳೋಕ್ಕೆ.
ಸೀರೆ ಕಲೆಕ್ಷನ್ ವಿಡಿಯೋ ಮಾಡಿದಾಗ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ನ ಮಾಡಿದ್ದಾರೆ ಸ್ವಲ್ಪ ಜನ. ಇನ್ನೊಂದು ಸ್ವಲ್ಪ ಜನ ಆ ಥರದ ಸೀರೆಗಳು ಅವ್ರ ಎಡಗಾಲಲ್ಲೂ ಮುಟ್ಟಲ್ವಂತೆ, ಆ ಥರ ಎಲ್ಲ ಕಮೆಂಟ್ ಹಾಕ್ತಾರೆ. ಅವರು ತುಂಬ ಹೈ ರೇಟ್ ಸೀರೆನೇ ಉಡೋದು ಅಂತ ಕೂಡ ಕಮೆಂಟ್ ಹಾಕಿದರು. ಯಾರ್ಯಾರ ಯೋಗ್ಯತೆ ಎಷ್ಟೆಷ್ಟು ಇದೆಯೋ ಅಷ್ಟಷ್ಟು ಹಾಕೋದಕ್ಕೆ ಸಾಧ್ಯ. ಈಗ ನಾವು ನೀವು ಹಾಕ್ತೀರಾ ಅಂತ ನಾವು ತಗೊಳಕ್ಕೂ ಆಗಲ್ಲ. ಅಕಸ್ಮಾತಾಗಿ ಅಯ್ಯೋ ನೀ ಹಿಂಗೆ ಹೇಳಿಬಿಟ್ಟೆ ಅಂತೇಳಿ ನಾನೇನಾದರೂ ಸಾಲ ಮಾಡಿ ತಗೊಂಡ್ರೆ ಅದು ನನಗೆ ಹೆವಿ. ನೋಡ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಸೀರೆಗಳು ಅಂತ. ನೀವು 1,000 ರೂಪಾಯಿ ಸೀರೆ ತೊಗೊಂಡ್ರು ನಾವೊಂದು 500 ರೂಪಾಯಿ ಸೀರೆ ತೊಗೊಳ್ಳೋಷ್ಟಾದರೂ ನಮ್ಮ ಹತ್ರ ಇದ್ದೇ ಇರುತ್ತೆ. ಭಗವಂತ ಹುಟ್ಸಿದ್ದಾನೆ ಅಂತಂದರೆ ಎಲ್ರೂ ಹೊಟ್ಟೆ ಬಟ್ಟೆಗಂತೂ ಕಮ್ಮಿ ಮಾಡಿ ಏನೂ ಹುಟ್ಟಿಸಿರಲ್ಲ. ಪ್ರತಿಯೊಬ್ಬರಿಗೂ ಅನ್ನ ಸಿಗೋ ಹಾಗೆ ಮಾಡೇ ಭಗವಂತ ಹುಟ್ಟಿಸಿರ್ತಾನೆ. ನೋಡ್ಬೋದು ಇವಾಗ ಕೆಳಗಡೆ ನೋಡಾಯಿತು, ಮೇಲ್ಗಡೆ ಕೆಳಗಡೆ ಒಂದು ರೇಟಿಂದು ಮೇಲ್ಗಡೆ ಒಂದು ರೇಟಿನ ಸೀರೆಗಳಿಟ್ಟಿದ್ದಾರೆ. ಹಾಗಾಗಿ ಇವಾಗ ಕೆಳಗಡೆ ನೋಡಿಬಿಟ್ಟು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಯಶ್ ಅವ್ರದ್ದು ಫೋಟೋ ಹಾಕಿದ್ರು, ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ನೋಡ್ಬೋದು ಇಲ್ಲೊಂದು ದೊಡ್ಡ ಮಿರರ್ ಇಟ್ಟಿದ್ದಾರೆ. ನನಗೆ ಮಿರರ್ ನೋಡಿದ್ರೂ ಅಷ್ಟೇ ನೋಡ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ಇಷ್ಟು ದೊಡ್ಡ ಮಿರರ್ ನೋಡಿಬಿಟ್ರೆ ತುಂಬ ಖುಷಿಯಾಗತ್ತೆ. ನೋಡ್ಬೋದು ಎಷ್ಟೊಂದು ಬಟ್ಟೆಗಳಿದ್ದಾವೆ. ಯಾವ ಬಟ್ಟೆ ನೋಡಿದ್ರೂ ತಗೋಬೇಕು ತಗೋಬೇಕು ಅಂತ ಅನ್ನಿಸ್ತಾ ಇರತ್ತೆ. ಇಲ್ಲಿ ಲೆಗ್ಗಿನ್ಸ್ ಪ್ಯಾಂಟು, ಟಾಪು ಮೇಲ್ಗಡೆ ಇಟ್ಟಿದ್ರು. ಕೆಳಗಡೆನೂ ಇಟ್ಟಿರ್ತಾರೆ. ಅಂದರೆ ಅಲ್ಲೊಂದು ರೇಟು ಇಲ್ಲೊಂದು ರೇಟು ಥರ ಇಟ್ಟಿರ್ತಾರೆ. ನೋಡ್ಬೋದು ಈ ಕಡೆ ಜೆಂಟ್ಸ್ದು, ಈ ಕಡೆ ಲೇಡೀಸ್ದು ಟಾಪು, ಮತ್ತು ಈ ಕಡೆ ಜೆಂಟ್ಸ್ದು ಪ್ಯಾಂಟು, ಟೀ ಶರ್ಟು ಎಲ್ಲ ಆಫ್ ಚಡ್ಡಿ ಎಲ್ಲ ಇಟ್ಟಿದ್ರು. ನೋಡ್ಬೋದು ಈ ರೂಮ್ ಒಳಗಡೆ ಸೀರೆಗಳು ಇಟ್ಟಿದ್ದಾರೆ. ಇದು ಒಂದು ರೇಟಿನ ಸೀರೆ, ಇದನ್ನು ತೋರಿಸ್ತೀನಿ ಬನ್ನಿ ಅಂತ ಹಾಗೆ ಕರ್ಕೊಂಡೋಗಿದ್ರು. ನಮ್ಮ ಪಾಪುದಂತೂ ಫುಲ್ ಆಟ, ಎಲ್ಲೋದ್ರೂ ಹಾಗೆ ಅವಳು ಖುಷಿಯಾಗಿ ಆಡ್ಕೊಂಡಿರ್ತಾಳೆ. ಇಲ್ಲೂ ಅಷ್ಟೇ ಸೀರೆಗಳು ತೆಗೆದು ತೆಗೆದು ನನ್ನ ಕೈಲೇ ಕೊಡ್ತಿದ್ಲು. ಅವ್ರ ಅಮ್ಮಂಗೆ ಹೇಳ್ತಿದ್ಲು, ಇದು ಅತ್ತೆಗಮ್ಮ ಸೀರೆ, ಅತ್ತೆಗೆ ಅತ್ತೆಗೆ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾಯಿದ್ಲು. ಇಲ್ಲೂ ನೋಡ್ಬೋದು ಇವೆಲ್ಲ 1000 ರೂಪಾಯಿ ರೇಟಿನ ಸೀರೆ ಅಂತೇಳಿ ತೋರಿಸ್ತಾ ಇದ್ದರು. ಚೆನ್ನಾಗಿದ್ದಾವೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತವೆ ಅನ್ನಿಸ್ತಾ. ಇವಾಗ ವಿಡಿಯೋ ನೋಡುವಾಗ ಅನ್ನಿಸ್ತಾ ಇದೆ ನನಗೆ, ಹೌದು ಈ ಸೀರೆ ತೊಗೋಬೇಕಿತ್ತು, ಈ ಸೀರೆ ತೊಗೋಬೇಕಿತ್ತು ಅಂತ.
ನೋಡಿ ಎಷ್ಟು ಚೆನ್ನಾಗಿದೆ ಅದು, ಚೆನ್ನಾಗಿದೆ ಅಲ್ವಾ? ಪಿಂಕು ಮತ್ತು ಬ್ಲೂ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಸೀರೆ. ನೋಡಿ ಅದು ಎಷ್ಟು ಚೆನ್ನಾಗಿದೆ. ಕೆಲವೊಂದು ಸೀರೆಗಳು ಅಲ್ಲಿ ನೋಡಿದೆ, ಬಟ್ ಅಲ್ಲಿ ಅಷ್ಟು ಕ್ಲಿಯರಾಗಿ ಅನಿಸಿಲ್ಲ. ಇವಾಗ ಇಲ್ಲಿ ನೋಡ್ತಾ ಇರುವಾಗ ಹೌದಲ್ಲ ಎಷ್ಟೊಂದು ಸೀರೆಗಳಿದ್ದಾವೆ ಅಂತ ಅನ್ನಿಸ್ತಾ ಇದೆ ನನಗೆ. ಇವಾಗ ಆ ಸೀರೆಗಳನ್ನ ತೆಗೆದು ತೋರಿಸ್ತಾ ಇದ್ದಾರಲ್ಲ, ಅವ್ರ ಮಗಂದೇ ಮದುವೆ ಇರೋದು. 29ನೇ ತಾರೀಕಿಗೆ ಮದುವೆ ಇದೆ, ಹಾಗಾಗಿ ಇವಾಗೆ ತೆಗೆಸಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ನೋಡ್ತಾ ಇದ್ದರು. ಎಷ್ಟು ಸೀರೆ ನೋಡಿದ್ರು ಅಷ್ಟೇ ಅಲ್ವಾ, ಮತ್ತು ನೋಡ್ತಾನೇ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ಇನ್ನೂ ತುಂಬ ವಿಡಿಯೋ ಮಾಡ್ಕೊಬೋದಿತ್ತು, ಬಟ್ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ತುಂಬ ಹೊತ್ತು ಇರಲಿಲ್ಲ, ಸ್ವಲ್ಪ ಹೊತ್ತಿದ್ದು ಮತ್ತು ನಾನು ಮನೆಗೆ ಬಂದುಬಿಟ್ಟೆ. ಮನೇಲಿ ಸ್ವಲ್ಪ ಕೆಲಸ ಇತ್ತು ಅಂಥೇಳಿ. ಲಾಸ್ಟ್ವರೆಗೂ ವಿಡಿಯೋ ಮಾಡ್ಕೊಂಡಿದ್ದರೆ ಫುಲ್ಲು ಅಲ್ಲೇ ಅಂಗಡೀಲಿ ಯಾವ್ಯಾವ ಥರ ಈ ಜವಳಿ ಬಟ್ಟೆಗೆಲ್ಲ ತೊಗೊಂಡ್ರೆ ಯಾವ ಥರ ಮಾಡ್ತಾರೆ ಅಂತ ಕೂಡ ಅದನ್ನು ವಿಡಿಯೋ ಮಾಡಿಕೊಂಡು ತೋರಿಸ್ಬೋದಿತ್ತು. ಬಟ್ ನಾನು ಲಾಸ್ಟ್ವರೆಗೂ ಇರಲಿಲ್ಲ. ಫುಲ್ಲು ನಾವು ಜವಳಿ ಬಟ್ಟೆ ಎಲ್ಲ ತೊಗೊಳ್ತೀವಲ್ಲ, ಅದು ಫುಲ್ ಗಂಟೆಲ್ಲ ಕಟ್ಬಿಟ್ಟು ಅವರು ಮತ್ತೆ ಎಕ್ಸ್ಟ್ರಾ ನಮಗೆ ಒಂದು ಸೀರೆ ಕೊಡ್ತಾರೆ. ದುಡ್ಡು ಆಗಿರುತ್ತಲ್ಲ, ನಮ್ದು ಎಷ್ಟಾಗಿರುತ್ತೋ ಅಮೌಂಟು ಅದರ ಮೇಲ್ಗಡೆ ಒಂದು ಸೀರೆ ಕೊಡ್ತಾರೆ. ಎಲ್ಲ ಚೆನ್ನಾಗಿ ಒಳ್ಳೆಯದಾಗಲಿ ಅಂಥೇಳಿ ಕಳಿಸ್ತಾರೆ. ಮತ್ತು ಅಲ್ಲಿ ನಾವು ಕುತ್ಕೊಂಡಾಗ ನಮಗೆ ಈ ಜ್ಯೂಸ್ ಎಲ್ಲ ತಂದು ಕೊಟ್ಟಿದ್ದರು. ಇದನ್ನು ನಾವೇ ತರಿಸ್ಕೊಂಡಿದ್ದು. ಆಮೇಲೆ ನಾವೇ ಜ್ಯೂಸ್ ತರಿಸ್ಕೊಂಡ್ವಲ್ಲ, ಹಾಗಾಗಿ ಅಂಗಡಿಯವರು ಅದಾದಮೇಲೆ ಟೀ ತರಿಸ್ಕೊಟ್ಟಿದ್ರು. ಈ ಥರ ಜವಳಿ ಬಟ್ಟೆ ತೆಗಿಯೋಕೆ ಹೋದಾಗ ಎಲ್ಲ ಟೀ ಎಲ್ಲ ಕೊಡಿಸ್ತಾರಂತೆ. ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು, ನಾನು ಯಾವಾಗೂ ಹೋಗಿರಲಿಲ್ಲ. ಹಾಗೆ ಜ್ಯೂಸು ಟೀ ಎಲ್ಲ ಕುಡಿದು ಮತ್ತೆ ಬಟ್ಟೆಗಳನ್ನ ನೋಡ್ತಾ ಇದ್ದೀವಿ. ಮತ್ತೆ ಕೆಳಗಡೆ ಬಂದಿದ್ದೀವಿ. ಎಲ್ರಿಗೂ ಬಟ್ಟೆ ತೆಗಿಬೇಕಲ್ವ, ಅಂದರೆ ದೇವರಿಗೂ ಬಟ್ಟೆ ತೆಗಿಬೇಕು, ಮತ್ತು ಈಗ ಸಂಬಂಧಿಕರಿಗೆಲ್ಲ ಬಟ್ಟೆ ತೆಗಿಬೇಕು. ಅವ್ರಿಗೊಬ್ಬನೇ ಮಗ ಅಲ್ವಾ, ಹಾಗಾಗಿ ಈ ಸಲ ಎಲ್ರಿಗೂ ಬಟ್ಟೆ ಕೊಡಿಸ್ಬೇಕು ಅಂತ ಎಲ್ರಿಗೂ ತೆಗಿತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು.
ಹಾಗಾಗಿ ಕೆಳಗೆ ಹೋಗೋದು ಮೇಲೆ ಬರೋದು, ಕೆಳಗೆ ಹೋಗೋದು ಮೇಲೆ ಬರೋದು, ಇದೇ ಥರ ಮಾಡಿದ್ದಾರೆ. ಮತ್ತೆ ಇಲ್ಲಿಗೆ ಬಂದು ಇಲ್ಲಿ ತಗೊಂಡು ಮತ್ತೆ ಮೇಲ್ಗಡೆ ಹೋಗಿ ಮತ್ತೆ ಹುಡುಗಿಗೆ ಬಟ್ಟೆ ಎಲ್ಲ ತೊಗೊಂಡ್ರು. ನೋಡ್ಬೋದು, ಇದು ಮತ್ತೆ ಮೇಲ್ಗಡೆ ಬಂದು ಹುಡುಗಿಗೆ ಬಟ್ಟೆ ನೋಡ್ತಾ ಇರೋದು. ಇದೆಲ್ಲ ಸೀರೆ ರೇಟ್ ಬಂದು 2000 3000 ಅಂತೆ. ಇವೆಲ್ಲ ಸೀರೆ ಇದನ್ನು ತೋರಿಸ್ತಾ ಇದ್ರು, ಚೆನ್ನಾಗಿದೆ. ನೋಡಿ, ಯಾವ ಥರ ಸೀರೆಗಳು ನೋಡಿದ್ರು ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಕಲರ್ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಇವಾಗ ತೋರಿಸ್ತಾ ಇದ್ದಾರಲ್ವ, ಇದನ್ನೇ ಹುಡುಗಿಗೆ ತೊಗೊಂಡಿದ್ದು ಸೀರೆನ. ಇನ್ಮೇಲೆ ಮದುವೆ ವೀಡಿಯೋಸ್ನೂ ಆದರೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟೇ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks for watching. Bye.